ನೋಡ್ ಗೌರಮ್ಮ ಹೆಂಗ್ ಮಾತಾಡ್ತಾಳ, ಸಣ್ಣ ಹುಡುಗಿ ಮಾತಾಡ ಮಾತಾನ ಇದು.
ಇರ್ಲಿ ಬಿಡು, ಮತ್ತೇನ್ ಮಾಡ್ತಿದ್ದಿ?
ಅವನ್ ಜೊತೆ ಹೆಂಗ್ ಇರ್ಬೇಕಂತ ಗೊತ್ತಿಲ್ಲ.
ಹೆಣ್ಣು ಹಿಡ್ದಾರ ಬಳ ಇದ ಇಷ್ಟ, ಅದನ್ನ ಸುಧಾರ್ಸ್ಕೊಂಡ್ ನಾವು ಹೋಗ್ಬೇಕು ತಿಳಿದಾರಾಗಿ.
ಇರೋದೊಬ್ಬ ಮಗಳದ ಚಲೋ ಓದಿಸಿ ದೊಡ್ಡ ನೌಕರಿ ಕೊಡಿಸಿ ಒಳ್ಳೆ ಮನೆಗೆ ಮದುವೆ ಮಾಡ್ಕೊಡ್ಬೇಕಂತ ಆಸೆ ಇಟ್ಕೊಂಡಿನಿ. ಇಕ್ಕಿ ನೋಡಿದ್ರೆ ಇಂಥದ್ ಮಾಡ್ಕೊಂಡ್ ಕುಂತಾಳ.
ನಿಂಗ ಅಷ್ಟ ಅಲ್ಲ, ನಂಗೂ ಹಂಗ್ ಬದುಕ್ಬೇಕು ಹಿಂಗ್ ಬದುಕ್ಬೇಕಂತ ಆಸೆ ಇರುತ್ತ.
ಬೆಂಕಿ ಬಿತ್ತು ನಿನ್ನ ಆಸೆಗೆ. ಅವ್ನ್ ಯಾರಂತ ಗೊತ್ತಿಲ್ಲ, ಅವ್ನು ಇವತ್ತಿರ್ತಾನ ನಾಳೆ ಹೋಗ್ತಾನ, ಅವಾಗ ಏನ್ ಮಾಡ್ತಿ? ಅವ್ನ್ ಮದುವೆ ಆಗ್ತಾಳಂತ.
ಅವ ಹೆಂಗಂತ ನನಗ್ ಗೊತ್ತ, ಅವ ಒಳ್ಳೆವದಾನ ಕೆಟ್ಟವದಾನ ಅನ್ನೋದು ನಿನ್ಗೇನ್ ಗೊತ್ತಾಗೋದ್ ಬೇಕಾಗಿಲ್ಲ.
ನಂಬಿದವರ ಕುತಿ ಕೊಯ್ಯೋದು.
ಬೇಸ್ ಯಾರ ಸುಮ್ಮನೆ ಒಂದ್ ಸ್ವಲ್ಪ.
ಸುಮ್ನಿರ್ ಗೌರಮ್ಮ, ನಾ ಸುಮ್ನಿದ್ ಸುಮ್ನಿದ್ದ ಇವಳು ಇಷ್ಟ ಎತ್ತರಕ್ಕೆ ಬೆಳೆದಾಳ.
ಅಲ್ಲ ಶಾರ್ದ, ನೀನು ಅವಳಂಗ ಮಾತಿಗೆ ಮಾತು ಉತ್ತರ ಕೊಟ್ಕೊತ ಹೋದ್ರ ಸರಿ ಹೋದಾಗ ಯಾವಾಗ ನೀವು ತಾಯಿ ಮಕ್ಕಳಾಗಿ ನಾಯಿ ಕಚ್ಚಾಡ್ದಾಗ ಕಚ್ಚಾಡ್ಬಾರ್ದು, ಸಾಕು ಸರಿ ಹೋಗ್ರು.
ನಾವಿಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡೇವಿ. ಯಾಕ್ ನೀ ಅರ್ಥ ಮಾಡ್ಕೊಳತಿಲ್ಲ ನಮ್ ಪ್ರೀತಿನ? ಯಾಕೆ ಒಪ್ಕೊಳತಿಲ್ಲ? ಈಗ ಗೌರಮ್ಮಂಟಿ ಬಂದ್ ಹೇಳಾರ ಅಂತ ಹೇಳಿ ನೀ ಕೇಳಾತಿ. ಅವನ್ನ ನಾನು ನೋಡಿಲ್ಲ, ನೀನು ನೋಡಿಲ್ಲ. ನಾಳೆ ಬಂದು ಕುಡಿದು ಹೊಡ್ಯಾಕತ್ರ ನೀ ಬರ್ತೇನ? ನಾಳೆ ಅಕಸ್ಮಾತ್ ಜಗಳ ಆಗಿ ಡೈವರ್ಸ್ ಆದ್ರ ನೀ ಬರ್ತೇನ್ ಗೌರಮ್ಮಂಟಿ ಬರ್ತಾ? ಗೌರಮ್ಮಂಟಿ ನೀ ಏನಾರ ಬರ್ತೇನ?
ನಾನ್ಯಾಕೆ ಬರ್ಲವ?
ನೋಡಿ ಈಗ ಹಿಂಗ ಅನ್ನತ್ತಾಳಿಕಿ, ಮತ್ ಮದ್ವಿ ಮಾಡ್ಸಕ್ ಬಂದ. ನಾಳೆ ಅವ ಹಿಂಸೆ ಕೊಟ್ಟು ನನ್ ಸಾಯ್ಸಿದ್ರ ನೀ ಬರ್ತೇನ್ ಗೌರಮ್ಮಂಟಿ ಬರ್ತಾಳ?
ನೀವೇನ ತಾಯಿ ಮಗಳು ಒಳ್ಳೆ ಇದಿರಿ, ನನ್ನ ಮೇಲೆ ಬರ್ತಿರಲ್ಲ ಮಾತಾಡ್ದಾರ ಮೈ ಮೇಲೆ ನೀವಂತ ಸುಡ್ಗಾಡಿದ್ರಿ ನಿಮ್ಮ. ಅದಕ್ಕೆ ನಿಮ್ಗೆ ಮಂದಿ ಯಾರು ಸೇರಿಲ್ಲ, ನಿಮ್ಗೆ ಯಾರು ಹೇಳಕ ಬರಲ್ಲ. ನಾ ಪಾಪ ಸತ್ತೋಗನ್ ಗಂಡ ಹುಡುಗಿ ಚಲೋ ಐತೆ ಮಾಡ್ಬೇಕಂದ್ರ ಒಕ್ಕಿನವ ಯಾವ ಯಾವನಾರ ನೋಡಿ ಮದುವೆ ಮಾಡಿ. ನಿಮ್ಮ ಕಡೆ ಯಾರು ಹೇಳ್ತಾರ? ನಿಮ್ಗೆ ಹೇಳಿದ್ರೆ ಮಾತ್ರ ಕೇಳಗಲ್ಲ, ನಿಮ್ಗೆ ತಿಳಿದಾರ ಮಾಡಗಲ್ಲ. ನಿಮ್ಮ ತಿಪ್ಪಲು ನಾ ಏನು ಮಾಡಲಿ?
ಚಿತ್ರ, ನೀನ್ ಇಷ್ಟೊಂದು ಮುಂದುವರೆದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಿನಗೆ ಕಲ್ ಚುಚ್ಚಬಾರ್ದು, ಮುಳ್ಳು ಚುಚ್ಚಬಾರ್ದು, ನಿನಗೆ ಹಂಗ್ ನೋಡ್ಕೋಬೇಕು ಹಿಂಗ್ ನೋಡ್ಕೋಬೇಕಂತಂದು ನನಗೆ ನೋವಾದ್ರೂ ಪರವಾಗಿಲ್ಲ, ನಿನಗೆ ನೋವು ಆಗ್ಬಾರ್ದು. ನಾನು ಉಪವಾಸ ಇದ್ರೂ ಪರವಾಗಿಲ್ಲ, ನೀನು ಉಪವಾಸ ಇರಬಾರ್ದು ಅಂತ ಅವ್ರವ್ರ ಮನೆ ಕೂಲಿ ಮಾಡಿ ನೀನು ಸಾಕಿದೆ. ನಿಮ್ಮಪ್ಪ ನೋಡಿದ್ರೆ ಹಗಲಿ ರಾತ್ರಿ ಕುಡಿದು ಕುಡಿದು ಸತ್ತೋಯ್ತು. ಆಗ ನನಗೆ ಬರೀ ಇಪ್ಪತ್ತು ವರ್ಷ, ನೀನು ಇನ್ನೂ ಸಣ್ಣಕ್ಕಿದ್ದಿ. ಈ ಕಡೆ ಗಂಡನ ಮನೆಗೂ ಇರೋಕ್ಕಾಗ್ಲಾರ್ದ, ಆ ಕಡೆ ತವ್ರ ಮನೆಗೂ ಹೋಗೋಕ್ಕಾಗ್ಲಾರ್ದ, ಈ ಜೀವನ ಗಟ್ಟಿಯಾಗಿ ಹಿಡ್ಕೊಂಡು ಒಂಟಿಯಾಗಿ ಬದುಕಿ ಯಾಕೆ ಗೊತ್ತಾ? ನೀನ್ ಅದಿ ಅಂತ ಒಂದೇ ಒಂದು ಕಾರಣಕ್ಕೆ ಚಲೋ ಓದಿಸ್ಬೇಕು, ನಿನ್ನ ದೊಡ್ಡ ಆಫೀಸರನ್ನಾಗಿ ಮಾಡ್ಬೇಕಂತ ಕನಸ್ಕೊಂಡಿದ್ದೆ ನಾನು. ನೀನ್ ನೋಡಿದ್ರ ಯಾರೋ ಗೊತ್ತಿಲ್ಲದವನ್ ಮದುವೆ ಆಗ್ತೀನಿ ಅನ್ನಕತ್ತಿ. ನಿನ್ಗೆ ಚಲೋ ಮನೆತನ ನೋಡಿ ಮದುವೆ ಮಾಡ್ಬೇಕಂತ ಭಾಳ ಆಸೆ ಇತ್ತು ಚಿತ್ರ ನನಗ. ಆದ್ರೆ ನೀನ್ ಭಾಳ ಮುಂದುವರೆದು ಬಿಟ್ಟಿ.
ಅಮ್ಮ ಅಮ್ಮ ನಂಗೆ ಕ್ಷಮಿಸ್ಬಿಡಮ್ಮ, ಅಮ್ಮ ನಂಗೆ ಕ್ಷಮಿಸ್ಬಿಡಮ್ಮ, ಅಮ್ಮ ನಂಗೆ ಕ್ಷಮಿಸ್ಬಿಡಮ್ಮ. ನಂಗೆ ನಿನ್ ಬಿಟ್ಟು ಎಲ್ಲಿ ಹೋಗಲ್ಲಮ್ಮ. ನೀ ಅನ್ಕೊಂಡಂಗೆ ಚಲೋ ಓದಿ ಆಫೀಸರ್ ಆಗಿ ನಾ ತೋರ್ಸೇ ತೋರಿಸ್ತೀನಮ್ಮ. ನಿನ್ನ ಆಸೆಯಂತೆ ನಾ ದೊಡ್ಡ ಆಫೀಸರ್ ಆಗೇ ಆಗ್ತೀನಿ. ನಾ ಎಲ್ಲರ್ಕಿಂತ ಚಲೋ ನೋಡ್ಕೋತೀನಮ್ಮ. ನಂಗೆ ಕ್ಷಮಿಸ್ಬಿಡಮ್ಮ. ನಾನು ಹಿಂಗೆ ಹೇಳಾರ್ದ ಯಾವ ಕೆಟ್ಟ ಕೆಲಸನೂ ಮಾಡಲ್ಲ. ನನ್ನ ನಂಬಮ್ಮ ಪ್ಲೀಸ್ ಅಮ್ಮ. ಇಷ್ಟು ದಿನ ಮಾಡಿದ್ದು ಯಾವುದು ಮನಸ್ಸಲ್ಲಿ ಇಟ್ಕೋಬೇಡಮ್ಮ. ನೀ ತೋರ್ಸಿದ ಹುಡುಗನ್ನೇ ನಾ ಮದುವೆ ಆಗ್ತೀನಮ್ಮ. I love you ಅಮ್ಮ.